ಓಕೆ,
ಪ್ಲಾನಿಂಗ್ ಬೇಕಾದರೆ ಅವ್ರಿಗೆ structural drawing, architecture drawing, two D drawing with elevation ಸಮೇತ ನಾವು ಎಸ್ ಒ ಡಿ ಅಂತ ಬರುತ್ತೆ, ಸೆಟ್ ಆಫ್ ಡ್ರಾಯಿಂಗ್ ಕೂಡ ಅವ್ರಿಗೆ ನಾವು ನಮ್ಮ ಕಡೆಯಿಂದ ಪ್ರೊವೈಡ್ ಮಾಡ್ತೀವಿ. ವಿತ್ ಸೈಟ್ ವಿಸಿಟ್ ಇದೆ, ನಮ್ಮ ಕಡೆಯಿಂದ ಎರಡು ಸೈಟ್ ವಿಸಿಟ್ ಕೂಡ ಫ್ರೀ ಆಗಿರುತ್ತೆ
ಈಗ ಸೈಟ್ ತಗೊಂಡವರಿದ್ರೆ, ಮನೆ ಕಟ್ಟಬೇಕು ಅನ್ನೋರಿದ್ರೆ ಇವ್ರನ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ.
ಸರ್. ಏನು ಮನಸ್ಸಲ್ಲೆಲ್ಲ ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀವಿ. ಇದು ಡೂಪ್ಲೆಕ್ಸ್ ಮನೆ, ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಇದು ಬ್ರಹ್ಮಸ್ಥಾನ.
ಓಹೋ,
ಇದು ನಿಮಗೆ ಮನೆ ಮಧ್ಯದ ಭಾಗ, ಸಣ್ಣ ಮನೆ ಮೇಲ್ಗಡೆಯಿಂದ ಸೂರ್ಯನ ಕಿರಣಗಳು ನೇರವಾಗಿ ದೇವ್ರ ಮನೆ ತಲೆ ಮಾಡೋದ್ರಿಂದ.
ಹಾಂ ಹಾಂ, ಓಕೆ ಓಕೆ. ಓ, ಇಲ್ಲೊಂದು ಆಪ್ಷನ್ ಇದೆ. ಹಾಂ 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 ಈಗ ಅದು ಆಪ್ಷನ್ ಇಟ್ಟಿರೋದು ಸೂರ್ಯನ ಕಿರಣ ನೇರವಾಗಿ ದೇವ್ರ ಮನೆ ಒಳಗೆ ಬೀಳಬೇಕು ಅಂತ.
ಹೌದು ಸರ್, ಬಾರಿ. ಹ್ಞೂ ಸರ್, ಹೌದು ಹೌದು ಸರ್, ಬೇಸಿಯಸ್ ಆಗಿದೆ.
ವಾವ್, ಸಿಕ್ಕಾಪಟ್ಟೆ ಸ್ಪೇಸ್ ಇದೆ ಇದು.
ವಿತ್ ಇದು ಅಟ್ಯಾಚ್ ಕೂಡ ಇದೆ ಸರ್.
ವಾ,
ಇದು ಟೂ ಇನ್ ಒನ್ ಮಾಡಿದ್ದೀವಿ ಸರ್.
ಹಾಂ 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 ಆ ಕಡೆಯಿಂದನೂ ಬೇಕಾದ್ರೆ ಬರ್ಬೋದು.
ಆ ಕಡೆಯಿಂದನೂ ಬೇಕಾದ್ರೆ ಬರ್ಬೋದು ಸರ್.
ಮೂವತ್ತೈದು ಲಕ್ಷದಲ್ಲಿ ಈ ತರ ಡ್ಯೂಪ್ಲೆಕ್ಸ್ ಹೋಮ್ ಅನ್ನ ನಾವು ಬೆಂಗಳೂರಲ್ಲಿ ಕಟ್ಬೋದು ಅಂತ ಹೇಳೋದೇ ಒಂದು ಖುಷಿಯಾದಂಥ ವಿಚಾರ.
ಹೌದು ಸರ್. ಇದೇ ಲೇಔಟ್ ಆಲ್ಮೋಸ್ಟ್ ನಾವು ನಾಲ್ಕರಿಂದ ಐದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಸರ್.
ವಾವ್ ವಾವ್ ವಾವ್. ಹಾಗಾದ್ರೆ ನೀವು ಇಲ್ಲಿ ತುಂಬಾ ಬ್ಯುಸಿ ಇದ್ದೀರಾ.
ಹೌದು ಸರ್, ಹೌದು.
ಇದು ಎಷ್ಟು ಬಜೆಟ್ ಅಲ್ಲಿ ಆಯ್ತು ಹಾಗಾದ್ರೆ?
ಈ ಮನೆ ಬಂದ್ಬಿಟ್ಟು ತರ್ಟಿ ಫೈವ್ ಲ್ಯಾಕಲ್ಲಿ ಆಗಿದೆ ಸರ್.
ತರ್ಟಿ ಫೈವ್ ಲ್ಯಾಕ್ ಅಷ್ಟೇ.
ಓಕೆ ಸರ್, ನಿಮ್ಮ ಕಡೆಯಿಂದ ವೀಕ್ಷಕರು ಬಂದರೆ ನಮ್ಮ ಕಡೆಯಿಂದ ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಕೂಡ ನಾವು ಅರೇಂಜ್ ಮಾಡ್ಕೊಡ್ತೇವೆ square ಫೀಟಿಗೆ.
ಹಾಂ, square feet per square feet. Wow, per square feet fifty rupees ಅವರು ಡಿಸ್ಕೌಂಟ್ ಅನ್ನ ಕೊಡ್ತಾರಂತೆ.
ಈಗ
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ಇವತ್ತು ನಾನೊಂದು ಹೋಮ್ ಟೂರನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗಾಗಲೇ ನಾವು ಸುಮಾರು ಸೆಲೆಬ್ರಿಟಿಗಳ ಹೋಮ್ ಟೂರ್ ಇರ್ಬೋದು ಅಥವಾ ಬೇರೆ ಬೇರೆ ಲಕ್ಸುರಿಯಸ್ ಹೋಮ್ಗಳ ಟೂರ್ಗಳನ್ನು ನಿಮಗೆ ತೋರಿಸಿದ್ದೀವಿ. ಆದರೆ for the first time ninety percent construction ಆಗಿರುವಂಥ ಒಂದು ಬಿಲ್ಡಿಂಗ್ ಮುಂದೆ ನಾನು ನಿಂತ್ಕೊಂಡಿದ್ದೀನಿ. ಯಾಕೆ ಇದನ್ನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ವೀಕ್ಷಕರು ನಮಗೆ ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಹೇಗೆಲ್ಲ ನಡೆಯುತ್ತೆ, ನಮ್ಮ ಮನೆಯನ್ನು ನಾವು ಬಿಲ್ಡ್ ಮಾಡಬೇಕು ಅಂತ ಹೇಳಿದ್ರೆ ಯಾರು ಸಪೋರ್ಟಿವ್ ಆಗಿ ನಮಗೆ ಸಿಗ್ತಾರಾ ಅನ್ನುವಂಥ ಒಂದು ಪ್ರಶ್ನೆಗಳನ್ನೆಲ್ಲ ಈ ಹಿಂದಿನ ವಿಡಿಯೋಸಲ್ಲಿ ಕೇಳಿದರು. ಹಾಗಾಗಿ ಇವತ್ತು ನಿಮ್ಮ ಕನಸಿನ ಮನೆಯನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಅತ್ಯದ್ಭುತ company Power Designs and Constructions ಅನ್ನುವಂಥ ಒಂದು ಸಂಸ್ಥೆ ಬೆಂಗಳೂರಲ್ಲಿದೆ. ಸೊ ಆ ಸಂಸ್ಥೆಯವರೇ ರೆಡಿ ಮಾಡಿರುವಂಥ ಮನೆಯ ಒಳಗಡೆ ನಾನೀಗ ಹೋಗ್ತಾ ಇದ್ದೀನಿ. ಕಂಪ್ಲೀಟ್ ಆದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ನಿಮ್ಮ ಕನಸಿನ ಮನೆಯನ್ನು ನೀವೇನಾದರೂ ಮಾಡಬೇಕು ಅಂತ ಹೇಳಿದರೆ ಮೂರು ಬಜೆಟ್ನಲ್ಲಿ ನಿಮ್ಮ ಮನೆಯನ್ನು ನೀವು ನಿರ್ಮಾಣ ಮಾಡ್ಕೋಬಹುದು. ಅದು ಕಡಿಮೆ ಬಜೆಟ್ ಆಗಿರ್ಬೋದು, ಮಧ್ಯಮ ವರ್ಗದ ಬಜೆಟ್ ಆಗಿರ್ಬೋದು, ಅಥವಾ ಪ್ರೀಮಿಯಂ ಬಜೆಟಲ್ಲಿ ನೀವೇನಾದರೂ ಮನೆ ಮಾಡಬೇಕು ಅಂತ ಹೇಳಿದರೆ ಇವರು ತುಂಬ ಸಪೋರ್ಟ್ ಮಾಡ್ತಾರೆ. ಅಂದರೆ power designs and construction ಸಂಸ್ಥೆಯವರು ತುಂಬ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ನಿಮ್ಮ ಕನಸನ್ನು ಅವರು ನೆರವೇರಿಸ್ತಾರೆ. ವೀಕ್ಷಕರೇ, ಇವತ್ತು ನನ್ನ ಜೊತೆಗೆ ಈ ಮನೆಯ ಬಗ್ಗೆ ಮಾತಾಡೋದಕ್ಕೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ವೀರಭದ್ರ ಅವರು ರೆಡಿ ಇದ್ದಾರೆ. ಸೊ ಇಲ್ಲೇ ಇದ್ದಾರೆ ನೋಡಿ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, ಚೆನ್ನಾಗಿದೆ ಸರ್, ನೀವು?
ಹೇಗಿದ್ದೀರಿ? ಓಕೆ, ನೀವು ಕಟ್ಟಿರುವಂಥ ಮನೆ ನಿಮ್ಮಿಂದಲೇ ಒಂದಿಷ್ಟು ಮಾಹಿತಿ ಬೇಕು ಅಂತ ಹೇಳಿ ಇವತ್ತು ಇಲ್ಲಿಗೆ ಬಂದಿದ್ದೀವಿ.
ಓಕೆ
ಸೊ ಮನೆಯ ಒಳಗಡೆ ಹೋಗೋಣ, ನನಗೊಂದಿಷ್ಟು ಮಾಹಿತಿಯನ್ನು ಕೊಡಿ.
ಓಕೆ, ಹೇಳಿ.
ಈ ವಿಡಿಯೋ ನೋಡುವವರಿಗೆ ಒಂದಿಷ್ಟು ಇನ್ಫಾರ್ಮೇಟಿವ್ ಆಗಿರಬೇಕು ಅನ್ನೋದು ನನ್ನ ಒಂದು ಆಶಯ ಸರ್. ಯಾಕಂದರೆ ಎಲ್ರಿಗೂ ಮನೆ ಕಟ್ಟಬೇಕು, ನಮ್ಮ ಮನೆ ಹಾಗಿರಬೇಕು, ದುಡ್ಡು ಜಾಸ್ತಿ ಇಲ್ಲ ಆದರೂ ಚೆನ್ನಾಗಿರಬೇಕು ಅನ್ನುವಂಥ ಆಸೆಗಳೆಲ್ಲ ಇರುತ್ತೆ.
Okay okay okay
so ಅದೆಲ್ಲದಕ್ಕೂ ನೀವು the best ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮನ್ನು ಹುಡ್ಕೊಂಡು ಬಂದಿರುವಂಥದ್ದು. ಬನ್ನಿ ಸರ್, ಮನೆಯೊಳಗೆ ಹೋಗ್ಬರೋಣ.
okay okay ಓಕೆ ಬನ್ನಿ.
ಸರ್, ಇದೀಗ ದ್ವಾರ ಬಾಗಿಲು.
ಇದು ಬಂದ್ಬಿಟ್ಟು ನಿಮಗೆ ಮೇನ್ ಡೋರ್ ಬರುತ್ತೆ. ಮೇನ್ ಡೋರ್ ಬಂದಿದ್ದು ಕಂಪ್ಲೀಟ್ ಟೀ ಕುಡ್ಡಲ್ಲಿ ನಾವು ರೆಡಿ ಮಾಡಿರೋದು.
ಹಾಂ ಹಾಂ ಓಕೆ ಹಾಂ ಹಾಂ
ಓಕೆ, ಟೀ ಕುಡ್ ಬಂದ್ಬಿಟ್ಟು ಇದು ಬರೋದು, ಇದು ಬರ್ಮಾ ಟೀಕ್ ನಾವು ಇದು ರೆಡಿ ಮಾಡಿಕೊಟ್ಟಿರೋದು.
ಓಕೆ, ಇದು ಬರ್ಮಾ ಟೀಕು.
ಹೌದು ಹೌದು.
ಓಕೆ, ಈ ಮನೆ ಈಗ ಸದ್ಯಕ್ಕೆ ನಾವು ನಿಂತಿದ್ದೀವಲ್ಲ ಸರ್, ಇದು ಯಾವ ಬಜೆಟ್ ಅಲ್ಲಿ ಆಗಿರುವಂಥ ಮನೆ?
ಓಕೆ,
ಈಗ ನೀವು ಮೂರು ಆಪ್ಷನ್ ಕೊಟ್ಟಿದ್ದೀರಾ, ನಿಮ್ಮ ಪಾಂಪ್ಲೆಟ್ ಅಲ್ಲೇ ಇದೆ, ಇದ್ರೊಳಗಡೆನೆ ಇದೆ.
ಹೌದು. ಓಕೆ, ನಮ್ಮಲ್ಲಿ ಬೇಸಿಕ್ಕು, ಮೀಡಿಯಮು, ಪ್ರೀಮಿಯಂ ಅಂತ ಮೂರು ಥರ ಪ್ಯಾಕೇಜ್ ಬರುತ್ತೆ. ಇವಾಗ ನಾವು ಇದು ಮೀಡಿಯಂ ಪ್ಯಾಕೇಜಲ್ಲಿ ಮಾಡಿರುವಂಥ ಮನೆ.
ಓಕೆ ಹಾಂ ಹಾಂ ಓಕೆ, ಈಗ ಬೆಂಗಳೂರಲ್ಲಿ ಸುಮಾರು ಜನರಿಗೆ ಒಂದು ಆಸೆ ಅಂತ ಹೇಳಿದ್ರೆ ಸೈಟ್ ತಗೋಬೇಕು ಅಂತ ಹೇಳಿ ಸುಮಾರು ಜನ ಈಗ ತಗೊಂಡ್ಬಿಟ್ಟಿದ್ದಾರೆ ಸೈಟು.
ಓಕೆ, ಹೌದು ಹೌದು
ಸುಮಾರು ಜನರಿಗೆ ಏನಂತ ಹೇಳಿದ್ರೆ ಒಂದು ಮನೆ ಕಟ್ಕೋಬೇಕು ನಾನು ಅಂತ. ಕೆಲವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ, ಕೆಲವ್ರಿಗೆ ಪ್ಲಾನಿಂಗ್ ಇರಲ್ಲ.
ಹೌದು ಹೌದು ಹೌದು.
ನಾನು ಒಂದು ಕೇಳ್ಪಟ್ಟೆ, ನೀವು ಪ್ಲಾನಿಂಗ್ ಅನ್ನು ಬೇಕಾದರೂ ಕೊಡ್ತೀರಾ, ಕನ್ಸ್ಟ್ರಕ್ಷನ್ ಅನ್ನು ಬೇಕಾದರೂ ಕೂಡ ಮಾಡ್ಕೊಡ್ತೀರಾ, ಎಲ್ಲದಕ್ಕೂ ನೀವು ರೆಡಿ ಇದ್ದೀರಾ ಅಂತ ಹೇಳಿ.
ಓಕೆ, ಹೌದು ಹೌದು.
ಓಕೆ,
ಪ್ಲಾನಿಂಗ್ ಬೇಕಾದರೆ ಅವ್ರಿಗೆ structural drawing, architecture drawing, two D drawing with elevation ಸಮೇತ ನಾವು ಎಸ್ ಒ ಡಿ ಅಂತ ಬರುತ್ತೆ, ಸೆಟ್ ಆಫ್ ಡ್ರಾಯಿಂಗ್ ಕೂಡ ಅವ್ರಿಗೆ ನಾವು ನಮ್ಮ ಕಡೆಯಿಂದ ಪ್ರೊವೈಡ್ ಮಾಡ್ತೀವಿ. ವಿತ್ ಸೈಟ್ ವಿಸಿಟ್ ಇದೆ, ನಮ್ಮ ಕಡೆಯಿಂದ ಎರಡು ಸೈಟ್ ವಿಸಿಟ್ ಕೂಡ ಫ್ರೀ ಆಗಿರುತ್ತೆ, ಖಂಡಿತ ಮಾಡ್ಕೊಡ್ತಾ ಇದ್ದೀವಿ.
ಹಾಂ ಮಾಡಿಸ್ತೀರಾ? ಓಕೆ, ಈಗ ಸೈಟ್ ತಗೊಂಡವರಿದ್ರೆ, ಮನೆ ಕಟ್ಟಬೇಕು ಅನ್ನೋರಿದ್ರೆ ಇವ್ರನ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಭಾಳನೇ ಹೆಲ್ಪ್ಫುಲ್ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಖಂಡಿತ.
ಸರ್, ಈಗ ಒಂದು ಮನೆ ಅಂತ ಹೇಳಿದ್ರೆ ನೀವು ಫಸ್ಟ್ ರೆಡಿ ಮಾಡ್ತೀರಾ, ಸ್ಟಾರ್ಟಿಂಗಲ್ಲೇ ಕೇಳ್ಬಿಡ್ತೀನಿ, ಈ ಮನೆಯನ್ನು ರೆಡಿ ಮಾಡೋಕೆ ನೀವು ಎಷ್ಟು ತಿಂಗಳು ತಗೊಂಡ್ರಿ?
ಓಕೆ ಓಕೆ. ಈ ಮನೆಯನ್ನು ರೆಡಿ ಮಾಡೋಕ್ಕೆ ನಮಗೆ ಏಯ್ಟ್ ಏಯ್ಟ್ ಮಂತ್ಸ್ ಆಯ್ತು sir.
Eight months. Okay, ಅಷ್ಟೇ?
Eight ಮಂತ್ಸಲ್ಲೆಲ್ಲ ಕಂಪ್ಲೀಟ್ ಅಷ್ಟೇ ಸರ್. ಏಯ್ಟ್ ಮಂತ್ಸಲ್ಲೆಲ್ಲ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಇದು ಡೂಪ್ಲೆಕ್ಸ್ ಮನೆ, ತರ್ಟಿ ಫಾರ್ಟಿ ಸೈಟ್ ಇದೆ ಇದು.
ಓಹೋ, ಹಾಂ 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 ಡೂಪ್ಲೆಕ್ಸ್ ಮನೆ. ಇದು ಶೋಕೇಶ ಇದು?
ಹೌದು ಸರ್, ಇಲ್ಲೆಲ್ಲ ನಿಮಗೆ ಶೋಕೇಶ್ ಬರ್ತಾ ಇದೆ. ಇನ್ನು ಇಂಟೀರಿಯರ್ ವರ್ಕ್ ಎಲ್ಲ ನಡೀತಾ ಇದೆ.
ಹಾಂ ಹಾಂ ಈ ಇದಕ್ಕೂ ಇಂಟೀರಿಯರ್ ವರ್ಕು ಕೂಡ ನೀವೇ ಪ್ಲಾನಿಂಗ್ ಕೊಡ್ತೀರಾ ಹೇಗೆ?
ಅಂದರೆ ಇಂಟೀರಿಯರ್ ವರ್ಕ್ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ, ಬಟ್ ನಮ್ಮ ಕಂಪನಿಯಲ್ಲ ಟೈಅಪ್ ಮಾಡ್ಕೊಂಡಿದ್ದೀವಿ ಬೇರೆ ಇಂಟೀರಿಯರ್ಸು, ಅದು ನಮ್ಮ ಕಡೆಯಿಂದ ರೆಡಿ ಮಾಡ್ಕೊಡ್ತಾ ಇದೀವಿ.
ಹಾಂ,
ಬಟ್ ಕನ್ಸ್ಟ್ರಕ್ಷನ್ ಮುಗಿದ ಮೇಲೆ, ಸಿವಿಲ್ ವರ್ಕ್ ಮುಗಿತಾ ಇದ್ದಂಗೆ ನಾವು ಇಂಟಿಮೇಟ್ ಮಾಡ್ತೀವಿ ಕ್ಲೈಂಟ್ಗೆ.
ನೀವೇ ಮಾಡ್ತೀರಾ? ಹ್ಞೂ ಹ್ಞೂ
ಅವ್ರೇನಾದರೂ ಓಕೆ ಅಂದರೆ ರೆಡಿ ಮಾಡಿಕೊಡ್ತೀವಿ ಸರ್.
ಓಕೆ, ಈ ಹಾಲಲ್ಲಿ ಈ ಥರದ ಕಿಟಕಿಗಳನ್ನ ಯಾಕೆ ಇಟ್ಟಿದ್ದೀರಾ ಸರ್ ನೀವು? ಏನು ಉದ್ದೇಶ ಇದೆ?
ಸರ್, ಇದು U P V C windows.
ನೀವೀಗ ಒಂದು ಸ್ಪೇಸನ್ನು ಕೂಡ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡ್ತೀರಾ ಅನ್ನೋದು ನನಗೆ ಈ ಮನೆ ಒಳಗೆ ಬಂದಾಗ ಗೊತ್ತಾಯ್ತು. ಯಾಕಂದರೆ ನೋಡಿ, ಅಲ್ಲಿ ಸ್ಟೇರ್ ಕೇಸ್ ಇದೆ ಮೇಲ್ಗಡೆ ಹೋಗೋದಕ್ಕೆ, ಆದರೆ ನೀವು ಅಲ್ಲೂ ಕೂಡ ಏನೋ ಒಂದು ಯುಟಿಲೈಸೇಷನ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ.
ಹೌದು ಸರ್, ಹೌದು ಹೌದು ಸರ್, ಹೌದು. ಕೆಳಗಡೆ ಒಂದು ಸ್ಟೋರ್ ರೂಮ್ ಥರ ಅರೇಂಜ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ ಹಾಂ ಇದೆಲ್ಲ ಪ್ಲಾನಿಂಗನ್ನು ಸ್ಟಾರ್ಟಿಂಗಲ್ಲೇ ಓನರ್ಸಿಗೆ ಕೊಡ್ತೀರಾ ಹೇಗೆ ನೀವು?
ಹೌದು ಸರ್, ಹೌದು. ಮುಂಚೆನೇ ಒಂದು ಟೂ ಡಿ ಡ್ರಾಯಿಂಗ್ ಅಂತ ಅವ್ರಿಗೆ ಮುಂಚೆನೇ ಕ್ಲಿಯರಾಗಿ ಕೊಟ್ಟಿರ್ತೀವಿ. ಆ ಡ್ರಾಯಿಂಗ್ ಪ್ರಕಾರ ಎಕ್ಸಿಕ್ಯೂಷನ್ ಆಗುತ್ತೆ ಸರ್.
ಹಾಂ
ಮುಂಚೆನೇ ಫಸ್ಟಿಗೆ ಒಂದು ಟೂ ಡಿ ಡ್ರಾಯಿಂಗ್ ರೆಡಿ ಮಾಡ್ಕೊಡ್ತೀವಿ ಅವ್ರಿಗೆ ವಾಸ್ತು ಪ್ರಕಾರ.
ಓಕೆ,
ಅವ್ರನ್ನ ಕ್ಲೈಂಟೇ ಕರೆದ್ಬಿಟ್ಟು ನೀಟಾಗಿ ಕುತ್ಕೊಂಡು ಡಿಸ್ಕಷನ್ ಮಾಡಿಬಿಟ್ಟು ಆಮೇಲೆ ಫೈನಲೈಸೇಷನ್ ಮಾಡ್ತೀವಿ. ಅದೇ ಥರ ಇದು ನಿಮಗೆ ದೇವ್ರ ಮನೆ ಬಂದ್ಬಿಟ್ಟು, ಈ ದೇವ್ರ ಮನೆ ಬಂದ್ಬಿಟ್ಟು ನಿಮಗೆ ಬ್ರಹ್ಮಸ್ಥಾನದಲ್ಲಿ ಬಂದಿದೆ ಇದು.
ಇಲ್ಲಿ ನೋಡಿ. ಹಾಂ ಹಾಂ
ಓಕೆ, ಹಾಂ,
ಇದು ಅದೇ ಕೇಳ್ಬೇಕು ಅನ್ಕೊಂಡೆ, ಯಾಕೆ ದೇವ್ರ ಮನೆ ಇಲ್ಲೇ ಇಟ್ಟಿದ್ದೀರಾ ನೀವು ಅಂತ.
ಓಕೆ, ಅದು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಇದು ಬ್ರಹ್ಮಸ್ಥಾನ.
ಓಕೆ,
ಇದು ನಿಮಗೆ ಮನೆ ಮಧ್ಯದ ಭಾಗ, ಸಣ್ಣ ಮನೆ.
ಹಾಂ ಹಾಂ ಓಕೆ ಓಕೆ
ಮೇಲ್ಗಡೆಯಿಂದ ಸೂರ್ಯನ ಕಿರಣಗಳು ನೇರವಾಗಿ ದೇವ್ರ ಮನೆ ತಲೆ ಮಾಡೋದ್ರಿಂದ.
ಓ, ಇಲ್ಲೊಂದು ಆಪ್ಷನ್ ಇದೆ. ಹಾಂ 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 ಈಗ ಅದು ಆಪ್ಷನ್ ಇಟ್ಟಿರೋದು ಸೂರ್ಯನ ಕಿರಣ ನೇರವಾಗಿ ದೇವ್ರ ಮನೆ ಒಳಗೆ ಬೀಳಬೇಕು ಅಂತ.
ಹೌದು ಸರ್, ಬರ ಹ್ಞೂ ಸರ್, ಹಾಂ
ವಾವ್, ಇದು ಮಾತ್ರ ಸೂಪರ್ ಪ್ಲಾನಿಂಗ್ ಇದು. ಇದು ನಾವು ಸುಮಾರು ಕಡೆ ನೋಡಿಲ್ಲ, ಎಲ್ಲೂ ಕೂಡ ಈ ಥರ ಪ್ಲಾನಿಂಗ್ ಅನ್ನು ನೋಡಿಲ್ಲ. ನೋಡಿ, ಇಲ್ಲಿ ದೇವ್ರ ಮನೆ ಮೇಲ್ಗಡೆ ಸೂರ್ಯನ ಕಿರಣ ಬರೋದಕ್ಕೆ ಒಂದು ಆಪ್ಷನ್ ಅನ್ನು ಇಟ್ಟಿದ್ದಾರೆ. ಸೊ ಇದು ಒಂಥರ ಬೆಳಕಿನ ಕಿಂಡಿ ಅಂತಾನೆ ಹೇಳ್ಬೋದು. ಅಲ್ಲೂ ಕೂಡ ಆಪ್ಷನ್ ಇದೆ. ಅಂದ್ರೆ ಮ್ಯಾಕ್ಸಿಮಮ್ ನಾವು ಲೈಟ್ ಯೂಸ್ ಮಾಡ್ದೇನು ಮನೆ ಒಳಗೆ ಇರಬಹುದು ಅಂತ ಅಲ್ವಾ?
ಖಂಡಿತ ಸರ್, ಖಂಡಿತ.
ಸೊ ಇದು ಇದೀಗ ಡೈನಿಂಗ್ ಹಾಲಾ?
ಹೌದು ಸರ್, ಇದು ಡೈನಿಂಗ್ ಟೇಬಲ್ ಬರುತ್ತೆ.
ಓಕೆ, ಹಾಂ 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 ಓಕೆ ಓಕೆ
ಅದೇ ರೀತಿ ಇಲ್ಲಿ ನಿಮಗೆ ಕಿಚನ್ ಬರುತ್ತೆ ಸರ್ ಇಲ್ಲಿ. ಕಿಚನ್ ಬಂದ್ಬಿಟ್ಟು ಇನ್ನು ಇಂಟೀರಿಯರ್ ವರ್ಕ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಜಸ್ಟ್ ಇವಾಗ.
ಓಕೆ ಓಕೆ ಈ ಕಿಚನ್ ಅಂತ ಹೇಳಿದ್ರೆ ಇದು ಇದೆಲ್ಲ ಇರುತ್ತೆ ಸರ್, ಇದು ಎಲ್ಲ ರೆಡಿನ ನಿಮ್ದೇನಾ?
ಹೌದು ಸರ್, ಇದು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿರಲ್ಲ ಇದು. ನಿಮಗೆ ನಾವು ತಂದು ಕೊಟ್ಟರೆ ಫಿಟ್ಟಿಂಗ್ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ಎಲ್ಲ ಮಾಡ್ಕೊಡ್ತೀರಾ? ಓಕೆ.
ಖಂಡಿತ ಸರ್, ಫಿಟ್ಟಿಂಗ್ ಮಾಡ್ಕೊಡ್ತೀವಿ,
ಬಟ್ ಕಿಚನ್ ಹೆಂಗೆ ರೆಡಿ ಆಗಬೇಕು, ಯಾವ ವಾಸ್ತು ಮೂಲೆ ಯಾವ ಥರ ಇರಬೇಕು ಅದನ್ನು ನೀವು ಮಾಡ್ಕೊಡ್ತೀರಾ?
ನಾವೇ ಮಾಡ್ಕೊಡ್ತೀವಿ ಸರ್.
ಓಕೆ
ಇದೆಲ್ಲ ಕಟ್ಟಿ ಎಲ್ಲ ಬಂದ್ಬಿಟ್ಟು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತೆ, ಟೈಲ್ಸು, ಇದು ಗ್ರಾನೈಟ್ ಎಲ್ಲ.
ಓಕೆ ಇಂಟೀರಿಯರ್ ವರ್ಕನ್ನು ನೀವೇ ಮಾಡಿಸ್ಕೊಡ್ತೀರಾ?
ಓಕೆ, ಹಾಂ ಮಾಡ್ತಾ ಇದ್ದೀವಿ, ಬಟ್ ಸಪ್ರೇಟ್ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಮಾಡಿ.
ಹಾಂ ಓಕೆ, ಅದು ಸಪೋರ್ಟಿವ್ ಆಗಿ ನೀವು ಕೆಲಸ ಮಾಡ್ತೀರಾ.
ಹೌದು ಹೌದು ಸರ್, ಬೇಸ್ ಆಗಿದೆ ವಿತ್ ಇದು ಅಟ್ಯಾಚ್ ತಗೋ ಕೂಡ ಇದೆ ಸರ್.
ಸಿಕ್ಕಾಪಟ್ಟೆ ಸ್ಪೇಸ್ ಇದೆ ಇದು. ವಾ
ಇದು ಟೂ ಇನ್ ಒನ್ ಮಾಡಿದ್ದೀವಿ ಸರ್.
ಹಾಂ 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 ಆ ಕಡೆಯಿಂದನೂ ಬೇಕಾದ್ರೆ ಬರ್ಬೋದು.
ಆ ಕಡೆಯಿಂದನೂ ಬೇಕಾದ್ರೆ ಬರ್ಬೋದು ಸರ್ ಇದು ಅದೇ ಥರ ಇಲ್ಲಿ.
ಓಕೆ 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 ಹಾಂ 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 ಇದು ಮಾಸ್ಟರ್ ಬೆಡ್ರೂಮಾ?
ಹೌದು ಸರ್, ಮಾಸ್ಟರ್ ಬೆಡ್ರೂಮ್ ಇದು.
ಓಕೆ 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 ಕಿಟಕಿಗಳೆಲ್ಲ ತುಂಬ ಎರಡೆರಡು ಇಟ್ಟಿದ್ದೀರಾ, ಆಮೇಲೆ ತುಂಬ ವೆಂಟಿಲೇಷನ್ಗೆ ತುಂಬ ಅವಕಾಶ ಇದೆ.
ಹೌದು ಸರ್, ವೆಂಟಿಲೇಷನ್ ಹೌದು ಹೌದು
ಹ್ಞೂ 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 ಬನ್ನಿ ಆ ಕಡೆ ಹೋಗೋಣ.
ಓಕೆ
ಇಲ್ಲೇನಿದು ಆ ಕಡೆ ಒಂದು ಸ್ಪೇಸ್ ಇದೆಯಲ್ಲ?
ಸರ್, ಅದು ಬಂದ್ಬಿಟ್ಟು ಯುಟಿಲಿಟಿ ಬರುತ್ತೆ ಸರ್ ನಿಮಗೆ, ಯುಟಿಲಿಟಿ ಬೇಸ್.
ಹಾಂ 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 ಓಕೆ
ಇವಾಗ ಇವಾಗ ಏನಾದರೂ ಸಣ್ಣ ಪುಟ್ಟ ಬಟ್ಟೆ ಏನಾದರೂ ಹಾಕೋಕ್ಕೆ ಅದಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತೀವಿ.
ಹಾಂ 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 ವಾ ವಾ ಫಸ್ಟಿಗೆ ನೀವು ಈ ಪ್ಲ್ಯಾನ್ ಎಲ್ಲ ಕೊಟ್ಟಿರ್ತೀರಾ, ಅವ್ರಿಗೆ ಓಕೆ ಆದರೆ ಮಾತ್ರ ನೀವು ಬಂದು ಮಾಡ್ತೀರಾ, ಇಲ್ಲ ಪ್ಲ್ಯಾನ್ ಬೇಕಾದ್ರೆ ಚೇಂಜ್ ಮಾಡಿಕೊಡ್ತೀರಾ?
ಹೌದು ಸರ್, ಎಕ್ಸಿಕ್ಯೂಷನ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಎಕ್ಸಿಕ್ಯೂಷನ್ ಮಾಡ್ತೀವಿ.
ಓಕೆ ಓಕೆ ನೋಡಿ, ಮೂವತ್ತೈದು ಲಕ್ಷದಲ್ಲಿ ಈ ಥರ ಡ್ಯೂಪ್ಲೆಕ್ಸ್ ಹೋಮನ್ನು ನಾವು ಬೆಂಗಳೂರಲ್ಲಿ ಕಟ್ಬೋದು ಅಂತ ಹೇಳೋದೇ ಒಂದು ಖುಷಿಯಾದಂಥ ವಿಚಾರ.
ಹೌದು ಸರ್,
ಆಲ್ಮೋಸ್ಟ್ ಆಲ್ ಜನರ ಹತ್ರ ಈಗ ಸೈಟ್ಸ್ ಇದೆ, ಅದನ್ನು ನಾವು ಮನೆ ಕಟ್ಟಬೇಕು ಅಂತ ಅನ್ಕೊಂತಾರೆ.
ಹೌದು
ಸುಮಾರು ಜನರು ಟೈಮ್ ಕೊಡೋಕ್ಕಾಗಲ್ಲ, ಸುಮಾರು ಜನರ ಹತ್ತು ಲಕ್ಷ ಅಂತ ಅಂದ್ಕೊಂಡು ಅದು ಎಪ್ಪತ್ತು ಲಕ್ಷ ಆಗುವಂಥ ಚಾನ್ಸಸ್ ಇರುತ್ತೆ.
ಹೌದು ಸರ್,
ಈಗ ಸಪೋಸ್ ಈ ಮನೆಯನ್ನು ನೀವು ಮೂವತ್ತೈದು ಲಕ್ಷದಲ್ಲಿ ಕಟ್ಕೊಡ್ತೀರಾ ಅಂತ ಹೇಳಿದಿರಾ, ಎಲ್ಲೋ ಬಜೆಟ್ ಜಾಸ್ತಿ ಆಯಿತು, ಹಾಗಾಯಿತು ಹೀಗಾಯಿತು ಅನ್ನುವಂಥ ರಿಸ್ಕ್ ಏನಾದರೂ ಇರುತ್ತಾ?
ಹೌದು ಸರ್. ಸರ್ ನಾವು ಮುಂಚೆನೇ ಅವ್ರಿಗೆ ಬಜೆಟ್ ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ಹೇಳಿರ್ತೇವೆ ಸರ್.
ಸ್ವಿಚಸ್ ಕೂಡ ನೀವೇ ಮಾಡೋದಾ?
ಹೌದು, ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿ ಬರುತ್ತೆ ಸರ್, ಅದು ಇನ್ಕ್ಲೂಡಿಂಗ್ ಆಗಿ ಬರುತ್ತೆ
ಓಕೆ, ಅದು ಕೂಡ ಇನ್ಕ್ಲೂಡ್ ಆಗಿ ಬರುತ್ತೆ. ಈ ಇನ್ಕ್ಲೂಡ್ ಆಗದೆ ಇರೋದು ಯಾವುದು ಅಂತ ಹೇಳ್ಬಿಡಿ, ಯಾಕಂದ್ರೆ ಎಲ್ಲ ಇನ್ಕ್ಲೂಡ್ ಆಗಿದೆ ಅಂತ ಹೇಳ್ತಿದ್ದೀರಾ, ಇನ್ಕ್ಲೂಡ್ ಆಗದೆ ಇರೋದು ಯಾವ್ದು ಹಾಗಾದ್ರೆ?
ಸರ್ ನಮ್ಮ ಪ್ಯಾಕೇಜ್. ಓಕೆ, ಅಂದರೆ ನಮ್ಮ ಪ್ಯಾಕೇಜಲ್ಲಿ ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಇನ್ಕ್ಲೂಡಿಂಗ್ ಆಗಿರುತ್ತೆ ಸರ್.
ಹಾಂ
ಇನ್ಕ್ಲೂಡಿಂಗ್ ಆಗದೆ ಇರೋದಂದರೆ ಇಂಟೀರಿಯರ್ ಮಾತ್ರ ಸರ್. ಇಂಟೀರಿಯರು ನಾವೇ ಮಾಡ್ಕೊಡ್ತೀವಿ, ಬಟ್ ಅದೇನಪ್ಪ ಸಪ್ರೇಟ್ ಅವ್ರ ರಿಕ್ವೈರ್ಮೆಂಟ್ ಮೇಲೆ ನಾವು ಕಾಲ್ ತೊಗೊಂಡು ರೆಡಿ ಮಾಡ್ಕೊಡ್ತಾ ಇದ್ದೀವಿ sir.
Okay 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 super.
okay
ಮೇಲ್ಗಡೆ ಹೋಗಿ ಬರೋಣವಾ ಸರ್?
ಓಕೆ ಬನ್ನಿ ಸರ್.
ಈಗ ಇಲ್ಲಿ ಇದು ನೋಡಿ, ಇಲ್ಲೊಂದೇನೋ ಸ್ಟೇರ್ ಕೇಸ್ಗೆ ಏನೋ ಇಟ್ಟಿದ್ದೀರಾ, ಇದೊಂದು ಡಿಸೈನ್ ಕೂಡ ಚೆನ್ನಾಗಿದೆ. ಜೊತೆಗೆ ನನಗನ್ಸುತ್ತೆ ಇದು ಅವಶ್ಯಕತೆನೇ ಇರಲಿಲ್ಲ, ಇದೇನೋ ಒಂದು ಪರ್ಪಸ್ಫುಲ್ಲಿ ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಇಟ್ಟಿದ್ದೀರಾ ಅಂತ ನನಗನ್ನಿಸ್ತಿದೆ.
ಹೌದು ಸರ್, ಇದು ಲುಕ್ ವೈಸು ಪಕ್ಕದಲ್ಲೇ ದೇವರ ಮನೆ ಇರೋದ್ರಿಂದ ಇದು ಜಸ್ಟ್ ಒಂದು ಇದು ವುಡ್ಡಲ್ಲೇ ಡಿಸೈನ್ ಮಾಡಿರೋದು ಸರ್.
ಹಾಂ
ಇದೆಲ್ಲ ಎಸ್ ಎಸ್ ರೈಲಿಂಗ್ ಬರ್ತಾ ಇದೆ, ಬಟ್ ಇದನ್ನ ಸೇಮ್ ಸಾಧಾರಣ ನಮ್ಗೆ ತೋರಿಸೋ ಅಷ್ಟು ಲುಕ್ ಚೆನ್ನಾಗಿ ಕಾಣ್ತಾ ಇರಲಿಲ್ಲ, ಅದಕ್ಕೋಸ್ಕರ ಇದು ನಮ್ಮ ಕಡೆಯಿಂದನೇ ಅರೇಂಜ್ ಮಾಡ್ಕೊಟ್ಟಿದ್ದೀವಿ ಸರ್.
ಓಕೆ ಹಾಂ ಹಾಂ ಹೌದು ನೋಡಿ. ಹಾಂ ಹಾಂ ಈ ಪ್ರೈಸ್ ಬಗ್ಗೆ ಏನಾದರೂ ವೇರಿಯೇಷನ್ ಆಗೋದು ಆ ಥರ ಏನಾದರೂ ಆಗುತ್ತಾ ಸರ್, ಹೇಗೆ?
ಹೌದು ಸರ್, ಇದು ನಾವು ನಮ್ಮ ಪ್ಯಾಕೇಜಲ್ಲಿ ಬಂದ್ಬಿಟ್ಟು ನಾವು ಎಮ್ ಎಸ್ ಕೊಡ್ತಾ ಇದ್ದೀವಿ, ಬಟ್ ಇವರು ಎಸ್ ಎಸ್ ತೊಗೊಂಡೋಗಿದ್ರಿಂದ ಸ್ವಲ್ಪ ಡಿಫ್ರೆನ್ಸ್ ಮಾಡಿ ಬರ್ತಾ ಇತ್ತು.
ಹಾಂ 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 ಹಾಂ
ಕ್ಲೈಂಟ್ ಅದು ರಿಕ್ವೈರ್ಮೆಂಟ್ ಮೇಲೆ ನಾವು ಚೇಂಜಸ್ ಮಾಡಿ ಕೊಟ್ಟಿದ್ದೀವಿ ಸರ್ ಇದು.
ಓಕೆ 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 ಈಗ ಒಂದು ಮನೆ ಅಂತ ಹೇಳಿದ್ರೆ ನಾರ್ಮಲಿ ಒಂದು ದೇವ್ರ ಮನೆ ಇರುತ್ತೆ, ಸ್ಲ್ಯಾಬ್ ಹಾಕ್ಬಿಡ್ತಾರೆ. ಆದರೆ ನೀವು ನೋಡಿ ಇದು ಗೋಪುರ ಥರ ಏನೋ ಮಾಡಿದಿರ, ಗೋಪುರ ಥರನೇ ಕ್ರಿಯೇಟ್ ಆಗಿದೆ.
ಹೌದು ಸರ್,
ನಾನು ಆಗಲೇ ಹೇಳಿದೆ, ದೇವ್ರ ಮನೆ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುತ್ತೆ ಅಂತೇಳಿ. ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ ಸರ್ ಈ ಥರ ದೇವ್ರ ಮನೆ ಮೇಲೆ ಬೀಳೋದನ್ನ ಎಲ್ಲೂ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ, ಅಲ್ಲಿಂದ ಸ್ಟ್ರೈಟ್ ಆಗಿ ಸನ್ಲೈಟ್ ಇದ್ರ ಮೇಲೆ ಬೀಳುತ್ತೆ, ಆವಾಗ ಒಂದು ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಪಾಸ್ ಆಗುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ.
ಹೌದು ಸರ್, ನಂಬಿಕೆ.
ಅದು ಅದು ಕೂಡ ಇಲ್ಲಿ ಇವರು ಕಟ್ಟಿರುವಂತಹ ಮನೆಯಲ್ಲಿ ಲಭ್ಯ ಇದೆ.
ಇನ್ನು ಮೇಲ್ಗಡೆ ಬಂದರೆ ಇಲ್ಲಿ ರೂಮ್ಸ್ಗಳಿದೆ ಅಲ್ಲ, ಎಷ್ಟು ರೂಮ್ ಇದೆ ಸರ್? ಎರಡಾ?
ಮೇಲ್ಗಡೆ ಎರಡು ಮಾಸ್ಟರ್ ಬೆಡ್ರೂಮ್ ಇದೆ ಸರ್ ಇಲ್ಲಿ.
ಹಾಂ, ಓಕೆ.
ಓಕೆನಾ? ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬಂದ್ಬಿಟ್ಟು ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ ಇಲ್ಲಿ.
ಹಾಂ, ವಾ, ಏನು ಇಷ್ಟೊಂದು ಸ್ಪೇಸ್ ಇಟ್ಟಿದ್ದೀರಾ ಸರ್ ನೀವು?
ಇದು ನಿಮಗೆ ಅಟ್ಯಾಚ್ ಬಾತ್ರೂಮ್ ಸಿಗುತ್ತೆ.
ಸ್ಟಾರ್ ಹೋಟ್ಲಲ್ಲಿ ಇರೋ ಹಾಗಿದೆ ಇದು.
ಹೌದು ಸರ್, ಇದು ಫುಲ್ ಪೇಸಸ್ ಆಗಿ ನಿಮಗೆ ಅರೇಂಜ್ ಮಾಡಿಕೊಟ್ಟಿದ್ದೀವಿ.
ಹಾಂ,
ಇದು ನಿಮಗೆ ಫೋರ್ ಬೈ ಏಯ್ಟ್ ಇದೆ ಸರ್ ಆಲ್ಮೋಸ್ಟ್ ಆಗಿ.
ಓಕೆ. ಹಾಂ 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 ಸೂಪರ್.
ಓಕೆನಾ?
ಅಂದರೆ ನಿಮ್ಮ ಪ್ಲ್ಯಾನಿಂಗ್ ಚೆನ್ನಾಗಿದೆ ಸರ್, ನಿಮ್ಮ ಕಂಪನಿಯ ಪ್ಲ್ಯಾನಿಂಗ್ ಕೂಡ ತುಂಬ ಚೆನ್ನಾಗಿದೆ.
ಓಕೆ,
ನೀವು ಹೇಳಿದ್ರಿ ನನಗೆ ಈವನ್ ಒಂದು ಪೇಂಟ್ ಕೂಡ ನಾವೇ ಹೊಡಿತೀವಿ, ನಾವೇ ಹಾಕ್ಕೊಡ್ತೀವಿ ಅಂತ.
ಹಾಂ
ಈ ಪೇಂಟ್ ಸೆಲೆಕ್ಷನ್ ಎಲ್ಲ ಹೆಂಗಿರುತ್ತೆ?
ಹೌದು ಸರ್. ಪೇಂಟ್ ಸೆಲೆಕ್ಷನ್ ಮುಂಚೆ ನಾವು ಇಂಟೀರಿಯರ್ ಡಿಸೈನಲ್ಲಿ ಅವ್ರಿಗೆ ರೆಡಿ ಮಾಡಿ ತೋರಿಸಿರ್ತೀವಿ ಮುಂಚೆನೇ.
ಹಾಂ
ಎಲಿವೇಶನ್ ಆಗಲಿ ಕೊಡುವ ಮುಂದೆನೇ ಇಂಟೀರಿಯರ್ ಈ ಥರ ನಿಮ್ಗೆ ಕಲರ್ ಬರ್ತಾ ಇದೆ ಸರ್, ಹೆಂಗೆ ಕಲರ್ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ಅವ್ರ ಕ್ಲೈಂಟ್ನೇ ಆಫೀಸಿಗೆ ಕರೆದ್ಬಿಟ್ಟು ನೀಟಾಗೆಲ್ಲ ಡಿಸ್ಕಷನ್ ಮಾಡಿ ಅವ್ರ ಜೊತೆ, ಸರ್ ಈ ಥರ ಪೇಂಟ್ ಹಾಕಿದ್ರೆ ಈ ಥರ ಕಲರ್ ಬರುತ್ತೆ, ಈ ಥರ ಲುಕ್ ತೊಗೊಳೋಣ ಅಂತ ಅಂದ್ಬಿಟ್ಟು ಡಿಸ್ಕಷನ್ ಮಾಡಿ ಅರೇಂಜ್ ಮಾಡಿಕೊಡ್ತಿದೆ ಸರ್.
ಹಾಂ ಓಕೆ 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 ಈ ಥರ ಟೈಲ್ಸ್ ಎಲ್ಲ ಮನೆಗೂ ಈ ಬಜೆಟಲ್ಲಿ ಇದೇ ಥರ ಟೈಲ್ಸ್ ಹಾಕ್ತೀರಾ ಇಲ್ಲ ಬೇರೆ ಬೇರೆ ಚೇಂಜ್?
ಹಾಂ ಹೌದು ಸರ್, ಇದು ವುಡನ್ ಫ್ಲೋರಿಂಗ್ ಬರ್ತಾ ಇದೆ ಸರ್. ಇದು ವುಡನ್ ಫ್ಲೋರಿಂಗ್ ಸರ್ ಇದು.
ಹಾಂ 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 ಅಂದರೆ ಈಗ ತರ್ಟಿ ಫೈವ್ ಲ್ಯಾಕಲ್ಲಿ ಬೇರೆ ಯಾರಾದರೂ ಮನೆ ಕಟ್ಟಿದ್ರೆ ಇದನ್ನ ಬೇಡ ನನಗೆ ಅಂತ ಹೇಳಿದ್ರೆ ಚೇಂಜ್ ಮಾಡ್ಕೊಡ್ತೀರಾ?
ಸರ್ ಚೇಂಜಸ್ ಮಾಡಿಕೊಡ್ತಾ ಇದೆ ಸರ್, ನಮ್ಮ ಆಪ್ಷನ್ ಇದೆ ಸರ್ ನಿಮಗೆ.
ಆಪ್ಷನ್ ಇದೆ. ಓಕೆ ಓಕೆ
ಸೈಟಿಗೆ ನಾವು ಶಾಪಲ್ಲಿ ಕರ್ಕೊಂಡು ಹೋದಾಗ ಅವ್ರಿಗೆ ಯಾವ ಥರ ಕಲರ್ ಬೇಕು ಚಾಯ್ಸಿಂಗ್ ಹೌದು ಅವ್ರಿಗೆ ಆಪ್ಷನ್ ಬಿಟ್ಟಿದೆ ಸರ್ ಕ್ಲೈಂಟ್ಗೋಸ್ಕರ.
ಹಾಂ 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 ಓಕೆ ಓಕೆ ಇನ್ನೊಂದು ರೂಮನ್ನು ನೋಡೋಣ.
ಹಾಂ ಓಕೆ
ಸೊ ನನಗೆ ಖುಷಿ ಆಯಿತು, ಯಾಕಂತ ಹೇಳಿದ್ರೆ ಈ ಮನೆ ಕಟ್ಟೋದು ಅಂತ ಹೇಳಿದ್ರೆ ನಾರ್ಮಲಿ ಕಟ್ಟಿ ಕೊಡ್ತಾರೆ, ಉಳಿದಿದ್ದೆಲ್ಲ ನಾವೇ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ನಾನು.
ಓಕೆ ಹೌದು ಸರ್, ಹೌದು
ಅಂದರೆ ಈಗ ಒಂದು ಸ್ವಿಚ್ ಕೂಡ ಅಥವಾ ವೈ ವೈರಿಂಗ್ ಐಟಮ್ ಇರ್ಬೋದು, ಈ ಫ್ಯಾನ್ಸ್ ಎಲ್ಲ
ಹೌದು ಸರ್. ಫ್ಯಾನ್ ಎಲ್ಲ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ, ಬಟ್ ವೈರಿಂಗ್ಸ್ ಎಲ್ಲ ಆಗಿರುತ್ತೆ.
ಇರೋ.
ಜಸ್ಟ್ ಒಂದು ಫಿಟ್ಟಿಂಗ್ ಮಾಡೋದು ಮಾತ್ರ ಸರ್.
ಹಾಂ,
ಕ್ಲೈಂಟರಿಗೆ ತಂದು ಕೊಟ್ಟರೆ ಫಿಟ್ಟಿಂಗ್ ಮಾಡಿಕೊಡ್ತಾ ಇದೆ ಸರ್ ನಮ್ಮ ಕಡೆಯಿಂದ.
ಓಕೆ ಓಕೆ. ಇದು ಇನ್ನೊಂದು ರೂಮು, ಇಲ್ಲೂ ಇಲ್ಲೂ ಕೂಡ.
ಹೌದು ಸರ್, ಇದೊಂದು ಮಾಸ್ಟರ್ ಬೆಡ್ರೂಮು, ಇದು ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ ಸರ್.
ಓಕೆ ಓಕೆ ನೋಡಿ ಇಲ್ಲಿದೆ
ಓಕೆ,
ಒಂದು ಟೆರೆಸ್ ಇದೆ, ಇನ್ನೊಂದು.
ಇಲ್ಲಿ ಒಂದು ಯುಟಿಲಿಟಿ ಥರ ಅವ್ರಿಗೆ ಪೇಸಸ್ ಬಿಟ್ಟಿದೆ ಸರ್. ಇದೇ ಥರ
ಓಕೆ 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 ವಾವ್, ಮೇಲ್ಗಡೆ ಓ ಹೋ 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 ಇದೊಂದು ಸಿಟ್ಔಟ್ ಇದು ನೋಡಿ.
ಸಿಟೌಟ್ ಥರ ಅರೇಂಜ್ ಮಾಡಿದೆ ಸರ್. ಇದು ಸಿಟೌಟ್ ಆಗುತ್ತೆ ಇದು. ಮೇಲ್ಗಡೆ ಇಲ್ಲಿಂದ ಸ್ಟೇರ್ಕೇಸ್ ಮೇಲ್ಗಡೆ ಕವರ್ ಹೋಗುತ್ತೆ, ಓಪನ್ ಇದೆ.
ಇಲ್ಲಿ ಇಲ್ಲಿ ನಿಂತ್ಕೊಂಡ್ರೆ ಎಲ್ಲ ಕಾಣಿಸುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಸರ್. ಇಲ್ಲೂ ಕೂಡ ಮೇಲ್ಗಡೆ ಹತ್ತೋದಕ್ಕೆ ವ್ಯವಸ್ಥೆಗಳನ್ನ ಮಾಡಿದ್ದೀರಾ.
ಹಾಂ ಸರ್,
ಸೊ ಮೇಲೆ ಫುಲ್ ಟೆರೆಸ್ ಅಲ್ವಾ, ಇದೆಲ್ಲ ಬರುತ್ತೆ.
ಹಾಂ ಇದೆಲ್ಲ ಪ್ರೀ ಕಾಸ್ಟ್ ಅಲ್ಲಿ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿ ಬರುತ್ತೆ.
ಓಕೆ ಓಕೆ ಓಕೆ
ಓಕೆ
ವಾವ್, ಮೇಲ್ಗಡೆ ಫುಲ್ ಸ್ಪೇಸ್ ಇದೆ, ಸೂಪರ್. ಈಗ ಮನೆಗೆ ಪೈಪ್ ಲೈನ್ಗಳು, ಆಮೇಲೆ ಸಿಂಟ್ಯಾಕ್ಸು, ನೀರಿನ ಕೆಲವೊಂದು ಇದೆಲ್ಲ ಆಗ್ಬೇಕಲ್ಲ ಸರ್ ವ್ಯವಸ್ಥೆಗಳು, ಅದು ಕೂಡ ನಿಮ್ಮ ಇದರಲ್ಲೇ ಇನ್ಕ್ಲೂಡಾ?
ಓಕೆ ಓಕೆ ಹೌದು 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 ಸರ್, ಪ್ರತಿಯೊಂದು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿ ಬರ್ತಾ ಇದೆ. ಅದೇ ರೀತಿ ಅವ್ರಿಗೆ ಸ್ಟೇ ಸಿಂಟೆಕ್ಸ್ ಇಡೋಕ್ಕೆ ಒಂದು ಸಣ್ಣದಾಗೆ ಸ್ಲ್ಯಾಬ್ ಹಾಕ್ಬಿಟ್ಟು ಸೆವೆನ್ ಫೀಟು ಮೇಲ್ಗಡೆ ಸಿಂಟೆಕ್ಸ್ ಅರೇಂಜ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ ಓಕೆ ವಾವ್, ಸೂಪರ್.
ಸುತ್ತ ಗ್ರಿಲ್ ಎಲ್ಲ ಅರೇಂಜ್ ಮಾಡಿಕೊಟ್ಟಿದ್ದೀವಿ ಸರ್.
ಇಲ್ಲಿಂದ ನೋಡಿದ್ರೆ ದೇವ್ರ ಮನೆ ಕಾಣಿಸುತ್ತೆ ಕೆಳಗಡೆ, ಸೂರ್ಯನ ಕಿರಣ ಡೈರೆಕ್ಟ್ ಆಗಿ ಇದ್ರೊಳಗಡೆ ಬೀಳುತ್ತೆ.
ಹೌದು ಸರ್, ದೇವರ ಮನೆ ಟಾಪ್ ವ್ಯೂ ಕಾಣಿಸುತ್ತೆ, ಡೈರೆಕ್ಟಾಗಿ ಬೀಳೋ ಥರ ಇರುತ್ತೆ.
ಇದು ಈ ಮನೆಯ ವಿಶೇಷತೆ.
ಹೌದು
ಆಮೇಲೆ ಸರ್, ಈಗ ನೀವು ಇಷ್ಟೆಲ್ಲ ಮಾಡ್ಕೊಡ್ತೀರಾ, ನೀವು ಹೇಳಿದ್ರಿ ಏಯ್ಟ್ ಮಂತ್ಸಲ್ಲಿ ಮಾಡ್ಕೊಡ್ತೀನಿ ಅಂತ. ಈಗ ಯಾವ್ದಾದ್ರು ದೊಡ್ಡ ಮನೆ, ಇನ್ನೂ ದೊಡ್ಡ ಮನೆ ಎಲ್ಲ ಇದ್ರೆ ಎಷ್ಟು ಮಂತ್ ಆಗುತ್ತೆ, ಹೇಗೆ ಕತೆ?
ಹೌದು ಸರ್. ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಏಯ್ಟ್ ಮಂತ್ಸ್ಗಿಂತ ಬೇಗನೆ ಆಗ್ತಾ ಇತ್ತು.
ಹಾಂ ಹಾಂ
ಸ್ವಲ್ಪ ಇದು ಟೂ ಮಂತ್ಸ್ ಲೇಟ್ ಆಯ್ತು ಸರ್. ಅಂದರೆ ಇಂಟೀರಿಯರ್ ಸ್ವಲ್ಪ ಡಿಸೈನ್ ನಮಗೆ ಕೈ ಹಿಡಿತಾ ಇದೆ ಇವಾಗ.
ಓಕೆ. ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ನಾವೆಲ್ಲ ಫಿನಿಶಿಂಗ್ ಮಾಡಿಕೊಟ್ಟಿದ್ದು ಅಲ್ಲಿ ಟೂ ಮಂತ್ಸ್ ಆಗಿದೆ ಸರ್. ಈಗ ಇಂಟೀರಿಯರ್ ಸ್ವಲ್ಪ ಡಿಲೇ ಮಾಡ್ಕೊತಾ ಇದ್ದಾರೆ, ಏನೋ ಬಜೆಟ್ ಪ್ರಾಬ್ಲಮ್ಸ್ ಅಂತ.
ಓಕೆ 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 ಇಂಟೀರಿಯರ್ ಹಾಂ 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 ಈಗ
ಹಾಗಾಗಿ ಇನ್ನು ನಿಮಗೆ G plus one G plus two ಇತ್ತು ಅಂದರೆ ವಿತಿನ್ ಟೆನ್ ಮಂತಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತಾ ಇದೀವಿ ಸರ್ ನಾವು.
ಕಂಪ್ಲೀಟ್ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ, ಇದುವರೆಗೂ ನೀವು ಎಷ್ಟು ಮನೆಗಳನ್ನು ನಿರ್ಮಾಣ ಮಾಡಿರ್ಬೋದು ಸರ್ ಈ ಥರ ಐದು ಕಳೆದ ಐದು ವರ್ಷದಲ್ಲಿ ಎಷ್ಟು?
ಸರ್ ಐದು ವರ್ಷದಿಂದ ನಮ್ಮದು ಫಾರ್ಟಿ ಪ್ಲಸ್ ಪ್ರಾಜೆಕ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ.
ಹಾಂ ಹಾಂ
ರನ್ನಿಂಗ್ ಪ್ರಾಜೆಕ್ಟ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಪ್ಲಸ್ ನಡೀತಾ ಇದೆ ಸರ್.
ಅಲ್ಲೊಂದು ಬಿಲ್ಡಿಂಗ್ ಆಗ್ತಿದೆ, ಇಲ್ಲಿ ಸಿಕ್ಕಾಪಟ್ಟೆ ಬಿಲ್ಡಿಂಗ್ಗಳು ತಲೆ ಎತ್ತಿ ನಿಂತ್ಕೊತಾ ಇದ್ದಾವೆ. ಸೊ ಅಲ್ಲೊಂದು ಮನೆ ರೆಡಿ ಆಗ್ತಿದೆ ಅಂತ ಅನ್ಸುತ್ತೆ, ಅದು ನಿಮ್ದೇನಾ ಹೇಗೆ ಸರ್?
ಹೌದು ಸರ್. ಹೌದು ಸರ್, ನಮ್ಮದೇ ಪ್ರಾಜೆಕ್ಟ್ ಅದು ಕೂಡ. ಅದು ಕೂಡ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಅದು ನಿಮ್ಮದೇ?
ಅವರೇ ಕ್ಲೈಂಟು ನಾವು ಮಾಡ್ತಿರೋ ವರ್ಕ್ ನೋಡ್ಕೊಂಡ್ಬಿಟ್ಟು ಅವರೇ ಬಂದುಬಿಟ್ಟು ಆಫೀಸ್ ವಿಸಿಟ್ ಮಾಡಿ ನಮ್ಮ ಕಡೆಯಿಂದ ಬೆಸ್ಟ್ ಪ್ಲ್ಯಾನಿಂಗ್ ತಗೊಂಡು ಅದನ್ನ ಎಕ್ಸಿಕ್ಯೂಷನ್ ಕೂಡ ಅದ್ರಲ್ಲಿ ಮಾಡ್ತಾ ಇದೆ ಸರ್.
ಹಾಂ ಹಾಂ ವಾ ವಾ ವಾ
ಇದೇ ಲೇಔಟೇ ಆಲ್ಮೋಸ್ಟ್ ನಾವು ನಾಲ್ಕರಿಂದ ಐದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಸರ್. ಆಲ್ ಓವರ್ ಕರ್ನಾಟಕದ ನಾವು ಫುಲ್ ಕವರ್ ಮಾಡಬೇಕಂತ ಅನ್ಕೊಂಡಿದ್ದೀವಿ.
ಹಾಂ ಹಾಂ
ಜಸ್ಟ್ ಇವಾಗ ನಾವು ಮೇಜರ್ ಬಂದುಬಿಟ್ಟು ಬೆಂಗಳೂರು ಫೋಕಸ್ ಮಾಡ್ತಾ ಇದ್ದೀವಿ ಸರ್.
Okay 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 ಯಾರಾದರೂ ಮನೆ ಕಟ್ಟೋರಿದ್ರೆ ನಮ್ಮ ಮನೆ ಹೀಗಾಗಬೇಕು ಅಂದ್ಕೊಂಡು ನಮ್ಮ ಹತ್ರ ಇಷ್ಟು ಬಜೆಟ್ ಇದೆ, ಈಗ ಮೂವತ್ತೈದು ಲಕ್ಷ ಅಂತಲ್ಲ, ನಮ್ಮ ಹತ್ರ ಇಷ್ಟು ಬಜೆಟ್ ಇದೆ, ನಮ್ಗೆ ಕಟ್ಕೊಡೋಕ್ಕಾಗತ್ತಾ ಅನ್ನುವಂಥ ಕ್ವಶನ್ಸ್ ಇದ್ದರೆ ಇವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ.
okay
ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಆಗಲ್ಲ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಬೇಕು.
ಓಕೆ, ಖಂಡಿತ ಸರ್.
ಯಾಕಂದರೆ ಸುಮಾರು ಮನೆಗಳನ್ನು ಈಗಾಗಲೇ ಅವ್ರು ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಬೆಸ್ಟ್ ಐಡಿಯಾಸ್ಗಳು ಅವ್ರ ಜೊತೆಗಿದೆ. ನಾನು ವೈಯಕ್ತಿಕವಾಗಿ ಅವ್ರ ಹತ್ರ ಮಾತಾಡುವಾಗ ನನಗೆ ಗೊತ್ತಾಗಿದ್ದು, ಈ ವ್ಯಕ್ತಿ ಏನೋ ಒಂದು ಹೊಸ ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ, ಸುಮಾರು ಜನರಿಗೆ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ನಾನು ಇವತ್ತು ಇಲ್ಲಿಗೆ ಬಂದು ಇಲ್ಲೇ ಅವರು ಮಾಡಿರುವಂಥ ಮನೆ ಈಗ ಹೊಸದಾಗಿ ಮೊನ್ನೆ ಏನೋ ಇದು ಗೃಹ ಪ್ರವೇಶ ಒಂದು ಆಗೋಯ್ತು ಅನ್ನೋದನ್ನು ಕೇಳ್ಪಟ್ಟೆ.
ಹೌದು ಸರ್.
ಸೊ ಆ ಮನೆಗೆ ಬಂದು ಈ ವಿಡಿಯೋನ ಮಾಡಿದ್ದೀನಿ. ಸೊ ಬೇರೆ ಏನಾದರೂ ನಮ್ಮ ವೀಕ್ಷಕರು ಡೌಟ್ಸ್ಗಳಿದ್ರೆ ಅದೆಲ್ಲದಕ್ಕೂ ನಿಮಗೆ ಕರೆ ಮಾಡ್ತಾರೆ.
ಓಕೆ ಸರ್,
ನಾನು ನಿಮ್ಮ ಫೋನ್ ನಂಬರನ್ನೇ ಕೊಟ್ಟಿರ್ತೀನಿ.
ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಕಾಂಟ್ಯಾಕ್ಟ್ ಮಾಡಿ.
ದಯವಿಟ್ಟು ನಮ್ಮ ವೀಕ್ಷಕರು ಯಾರಾದರೂ ಇಲ್ಲಿಗೆ ಬಂದರೆ ಅಥವಾ ನನ್ನ ವಿಡಿಯೋವನ್ನು ನೋಡ್ಕೊಂಡು ಯಾರಾದರೂ ನಿಮ್ಮ ಹತ್ರಕ್ಕೆ ಬಂದರೆ, ಕೊನೆಯದಾಗಿ ನಾನು ಕೇಳೋದು, ನಮಗೆ ಏನಾದರೂ ಆಫರ್ಗಳನ್ನು ಕೊಡ್ತೀರಾ ನೀವು ನಮ್ಮ ವೀಕ್ಷಕರಿಗೆ?
ಓಕೆ ಸರ್, ಖಂಡಿತ ಸರ್.
ಬೇರೆಯವರಿಗಂತ ನಾನು ಹೇಳಲ್ಲ, ನನ್ನ ವಿಡಿಯೋಸನ್ನು ನೋಡ್ಕೊಂಡು ಯಾರಾದರೂ ಬಂದರೆ ಅವ್ರಿಗೆ ಏನಾದರೂ ಆಫರ್ ಕೊಡ್ತೀರಾ?
ಓಕೆ ಸರ್, ನಿಮ್ಮ ಕಡೆಯಿಂದ ವೀಕ್ಷಕರು ಬಂದರೆ ನಮ್ಮ ಕಡೆಯಿಂದ ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಕೂಡ ನಾವು ಅರೇಂಜ್ ಮಾಡ್ಕೊಡ್ತೇವೆ square ಫೀಟಿಗೆ ಈಗ.
ಹಾಂ, square feet per square feet. Wow, per square feet fifty rupees ಅವರು ಡಿಸ್ಕೌಂಟನ್ನು ಕೊಡ್ತಾರಂತೆ. ಇನ್ನು ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕಾಗಬಹುದು, ಕೆಲವೊಂದು ಡೌಟ್ಸ್ಗಳು ಕೂಡ ಬರಬಹುದು. ನಾವು ಮಾತಿನ ಮಧ್ಯೆ ಆಡದೇ ಇರುವಂಥ ಕೆಲವೊಂದು ಕ್ವಶನ್ಸ್ಗಳು ನಿಮಗೂ ಕೂಡ ಬರಬಹುದು ಅಂತ ನನಗನ್ಸುತ್ತೆ. ನಿಮಗೆ ಎಲ್ಲವುದಕ್ಕೂ ಕೂಡ power design and construction help ಮಾಡುತ್ತೆ. ಜೊತೆಗೆ ಮಾಹಿತಿ ಬೇಕಿದ್ರೂ ಕೂಡ ಅವ್ರನ್ನ twenty four bar seven contact ನಂಬರನ್ನು ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಅವರ ಸಹಾಯವನ್ನು ಪಡೀರಿ. ಜೊತೆಗೆ ನಿಮ್ಮ ಕನಸಿನ ಮನೆಯನ್ನು ನೀವು ಕಟ್ಟಿಸ್ಕೊಳ್ಳಿ ಅನ್ನೋದು ನನ್ನ ಒಂದು ಉದ್ದೇಶ. ಈಗಾಗಲೇ ಕನ್ಸ್ಟ್ರಕ್ಷನ್ ಆಗಿರುವಂಥ ಮನೆಯ ಒಂದು ಟೂರನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಇದನ್ನು ತೋರಿಸೋದಕ್ಕೆ ನಮಗೆ ಇವರು ತುಂಬಾ ಹೆಲ್ಪ್ ಮಾಡಿದ್ರು. ಸೊ ನಿಮಗೆ ಸರ್ ನಮ್ಮ Heggadde Studio ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
Thank you sir, thank you sir.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಈ ವಿಡಿಯೋನ ಮಾಡಿರುವುದು ನಿಮಗೆ ಸಂಪೂರ್ಣ ಸಹಾಯ ಆಗುತ್ತೆ ಅನ್ನುವಂಥ ಅನಿಸಿಕೆ ನಂದು. ಯಾರಾದರೂ ಮನೆ ಕಟ್ಟುವ ಪ್ಲ್ಯಾನ್ ಇದ್ದರೆ, ಸೈಟ್ ಇದ್ದು ಮುಂದೆ ಏನಾದರೂ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು, ಇಲ್ಲ ಪ್ಲ್ಯಾನಿಂಗನ್ನು ಪಡ್ಕೋಬೇಕು, ಅದರಲ್ಲೂ ವಾಸ್ತು ಪ್ರಕಾರವಾಗಿ ನನ್ನ ಮನೆ ಇರಬೇಕು ಅಂತ ಯಾರಾದರೂ ಯೋಚನೆ ಮಾಡೋರಿದ್ರೆ ದಯವಿಟ್ಟು power design and construction ಕಂಪನಿಯನ್ನು ನೀವು ಒಮ್ಮೆ ವಿಸಿಟ್ ಮಾಡಿ. ಅಲ್ಲಿ ಅವ್ರ ಅವ್ರ ಆಫೀಸಿಗೆ ಹೋದರೆ ನಿಮ್ಗೆ ಅದರ ಐಡಿಯಾಗಳು ಬರುತ್ತೆ. ಸೊ ವಾಸ್ತು ಪ್ರಕಾರವಾಗಿ ಮನೆ ಕಟ್ಟೋದು ಒಂದು ಉತ್ತಮ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.